ಬಂದು ಹೆಗ್ಲು ಮೇಲೆ ಕುತ್ಕೊಳತ್ತಂತೆ ಈ ಕ್ಯಾಟು. Namaskara and Konnichiwa ಎಲ್ರಿಗೂ. ಜಪಾನ್ನಲ್ಲಿ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಡಿಸೆಂಬರ್ 31 ಆಗಿರೋದ್ರಿಂದ ನಾಳೆ ಹೊಸ ವರ್ಷ ಅಲ್ವಾ. ಗಿಫು ಕೌಂಟ್ಡೌನ್ ಫೆಸ್ಟಿವಲ್ ಅಂತ ಇದೆ, ಅಲ್ಲಿ ಸ್ಕೈ ಲ್ಯಾಂಟರ್ನ್ ಪ್ರೋಗ್ರಾಮ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಬೇರೆ ದೇಶಗಳೆಲ್ಲ ನೋಡಿರ್ಬೋದು, ಈ ದೀಪ ಹಚ್ಚಿ ಮೇಲ್ಗಡೆ ಬಿಡ್ತಾರೆ ಸ್ಕೈ ಲ್ಯಾಂಟರ್ನ್ಸ್ ಅಂದರೆ. ಬಟ್ ನಾನು ಹೋಗ್ತಾ ಇರೋದು ಬಂದ್ಬಿಟ್ಟು LED ಲೈಟ್ಸ್ನ ಮೇಲಕ್ಕೆ ಬಿಡೋದು, ಮತ್ತು ಅದನ್ನು ವಾಪಸ್ ತೊಗೊತಾರೆ. ಪೊಲ್ಯೂಷನ್ ಕಾಸ್ ಆಗುತ್ತೆ ಅಂತ LED ಲೈಟ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್ ಜೊತೆ ಬೌಲಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಮತ್ತು ಅದಾದಮೇಲೆ ಕೌಂಟ್ಡೌನ್ ಫೆಸ್ಟಿವಲ್ಗೆ ಹೋಗೋಣ ಅಂತ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಮಾಲ್ ನೋಡಿ ಈ ಥರ ಇದೆ, ಒಳಗಡೆ ಹೋಗೋಣ.
ಸ್ಕೈ ಲ್ಯಾಂಟರ್ನ್ ಫೆಸ್ಟಿವಲ್ ಇನ್ನೂ 6 ಗಂಟೆಗೆ ಸ್ಟಾರ್ಟ್ ಆಗೋದ್ರಿಂದ ನಮಗೆ ಇನ್ನೂ ಟೈಮ್ ಇದೆ, 4 ಗಂಟೆ ಇವಾಗ. ಸೊ ಅಲ್ಲಿವರೆಗೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಗೇಮ್ ಸೆಂಟರಲ್ಲಿ ಗೇಮ್ ಆಡ್ತಾ ನೆಕ್ಸ್ಟು ಬೌಲಿಂಗ್ ಹೋಗಿ ಕೊನೆಯದಾಗಿ ಸ್ಕೈ ಲ್ಯಾಂಟರ್ನ್ ಫೆಸ್ಟಿವಲ್ಗೆ ಹೋಗೋದು.
ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ಬಂದ್ಬಿಟ್ಟು ಈ ಎಲ್ಲನೂ same games, but different different toys ಅಂತ ಎಲ್ಲ ಇರುತ್ತೆ. ಎಷ್ಟೊಂದು ಜನ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಇದಕ್ಕೆ. ಬಟ್ ಯೂಶಲಿ ಸ್ಕ್ಯಾಮ್ ಇದೆಲ್ಲ, ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದ್ರ ಬದಲು ಇವಾಗ ಫಾರ್ ಎಕ್ಸಾಂಪಲ್ ಈ ಪೋಕಿಮಾನ್ 1000 ಏನಿದ್ರೆ 1000 ಏನು ಕೊಟ್ಟು ತೊಗೊಳೋಕ್ಕೆ ಬೆಸ್ಟ್ ಅಲ್ವಾ? ಅದ್ರ ಮೇಲೆ 2000 ಏನು ಹಾಕಿ ತೊಗೊಳೋದ್ಕಿನ್ನ. ರಜಾ ಬಂದ್ಬಿಡ್ತು ಅಂದರೆ ಜನಗಳೆಲ್ಲ ಈ ಪಚಿಂಕೋ ಸ್ಲಾಟ್ಸ್ಗೆ ಬಂದ್ಬಿಟ್ಟು ದುಡ್ಡನ್ನ ವೇಸ್ಟ್ ಮಾಡ್ತಾರೆ ಈ ಥರ. ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕ್ಯಾಶ್ ಕೊಟ್ಟರೆ ಕಾಯಿನ್ಸ್ ಕೊಡುತ್ತೆ, ಕಾಯಿನ್ಸ್ ತೊಗೊಂಡು ಗೇಮ್ ಆಡೋದು. ನಿಮಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ನೋಡೋಣ ಬರುತ್ತಾ ಅಂತ. ಯೂಶಲಿ ಸ್ಕ್ಯಾಮ್ಸ್ ಇದು. ನೋಡಿ ಇವಾಗ ಹೆಂಗೆ ಬಿಡುತ್ತೆ ಅಂತ ನೋಡಿ. 100 ಏನ್ ವೇಸ್ಟ್ ಆಯಿತು. ಮಾಂಸ
ವೆಜಿಟೇರಿಯನ್ ಇವನು ಮಾಂಸ ಬೇಕಂತೆ ನೋಡಿ.
ಅಲ್ಲಿ ಕಾಯಿನ್ ಹಾಕ್ದ. ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಜಾಯ್ಸ್ಟಿಕ್ಕು, ಇದರಲ್ಲಿ ಏಮ್ ಮಾಡಬೇಕು. ಏಮ್ ಮಾಡಿ ನಮ್ಗೆ ಓಕೆ ಇದ್ದರೆ ಆ ರೆಡ್ ಬಟನ್ ಪ್ರೆಸ್ ಮಾಡಬೇಕು. ರೆಡ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸ್ಕ್ಯಾಮ್ ಅಂತ ಗೊತ್ತಿದ್ರು ದುಡ್ಡನ್ನ ಹೇಗೆ ಹಾಳು ಮಾಡ್ಕೊಳಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ ನೋಡಿ ಇದು. ನೋಡಿ ಇವಾಗ ಬಿಡುತ್ತೆ.
ಹುಡ್ಗ 200 ಏನ್ ಸೋತಿದ್ದಾನೆ. 200 ಏನಂದರೆ 120 ರುಪೀಸ್ ಆಲ್ಮೋಸ್ಟ್ ಸುಮ್ಮನೆ ನೀರಿಗೆ ಹಾಕಿದ್ದಾನೆ. ಹೇಗೆ ಅನಿಸ್ತಾ ಇದೆ ನಿಮ್ಮ ರಿವ್ಯೂ ಹೇಳಿ ಸ್ವಲ್ಪ ಇದನ್ನ ಆಡಿದ್ಮೇಲೆ. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 4:50 ಆಗ್ತಾ ಬಂತು. 5 ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ ಬೌಲಿಂಗು. ಇನ್ನೇನು ಇಲ್ಲಿ ಬಂದ್ವಿ, ಇಲ್ಲಿ ನಮ್ಮ QR code ತೋರಿಸ್ಬಿಟ್ಟು ಎಂಟರ್ ಆಗೋದಷ್ಟೇ ಬಾಕಿ. すみません、5時に予約あったんですけど、はい。はい。はい。もうちょっと前。
利用条件をご確認ください。
Women ಎಷ್ಟಿದ್ದಾರೆ? ಇಬ್ಬರಿಲ್ವಾ? ರೆಂಟಲ್ ಶೂಸ್ ಬೇಕು. ಮತ್ತವನ ಮುಂದೆ ಟೋಟಲ್ ಆಗಿ 5 ಜನ ಇದ್ದೀವಿ. ಆದ್ದರಿಂದ ಇಬ್ಬರು ವುಮೆನ್ ಮತ್ತು 3 ಜನ ಮೆನ್ನು.
会員料金でご利用できます。
ನಮ್ಮ ಹತ್ರ ಮೆಂಬರ್ ಕಾರ್ಡ್ ಇಲ್ಲ.
こちらのプランでよろしいですか？
okay, ಎರಡು ಗೇಮಿಗೆ ಇಷ್ಟ ಆಗುತ್ತೆ ನೋಡಿ.
よ ろしければ、確定ボタンを押して支払いにお進みください。
ಆಲ್ಮೋಸ್ಟ್ 2000 yen per person. ಇದು ರೆಂಟಲ್ ಶೂಸ್ ಇದು. ಓಕೆ, ಒನ್ ಪೇರ್ ತೊಗೊಂಡ್ವಿ. ಇಲ್ಲಿದೆ ನೋಡಿ, ಬಟನ್ಸ್ ಥರ ಪ್ರೆಸ್ ಮಾಡಿದ್ರೆ ಬರುತ್ತೆ. ಪ್ರೆಸ್ ಮಾಡು, ಯಾವ್ದು ಬೇಕು. ಓಕೆ, ಇದು 27.5 ಸೈಜ್ ಅಂತ ಪ್ರೆಸ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಈ ಥರ ಇದೆ ನೋಡಿ. ಇಲ್ಲಿ ನೇಮ್ ಸೆಂಟರ್ ಮಾಡಬೇಕು. ಹಾಂ, ನೇಮ್ ಸೆಂಟರ್ ಆಗಿದೆ ಇಲ್ಲಿ. ಅದೇ ಥರ ನಮ್ಮ 3 ಜನ ಫ್ರೆಂಡ್ಸು ಇಲ್ಲೂ ಕೂಡ ಎಂಟರ್ ಮಾಡಿದ್ದಾರೆ. ಓಕೆ, ಲಾಸ್ಟ್ ರೌಂಡ್ ಇದು. ಥರ್ಡ್ ರೌಂಡಲ್ಲಿ 1 2 3 4 5 6 6 ಸ್ಟ್ರೈಕ್ ಮಾಡಿದ್ದೀನಿ. ಅಲ್ಲಿ ನೋಡಿ, ಬಾಯಾರಿಕೆ ಆಗಿತ್ತು ಅಂತ ಇಲ್ಲಿ ಬಂದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನೀರು. ನೀರಲ್ಲೂ ಇಲ್ಲಿ ಫ್ಲೇವರ್ ನೀರು ಸಿಗುತ್ತೆ. ಇಲ್ಲಿ ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದು ಪೀಚ್ ಫ್ಲೇವರ್ಡ್ ನೀರಿದು, ಮತ್ತು ಇದು ನಾರ್ಮಲ್ ನೀರು. ಸೊ ನನಗೆ ಪೀಚ್ ಫ್ಲೇವರ್ಡ್ ನೀರಂದರೆ ತುಂಬ ಇಷ್ಟ. 200 ಎನ್ನು ಇಲ್ಲಿ ಹಾಕಬೇಕು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 160 ಯೆನ್. ಪ್ರೆಸ್ ಮಾಡಿದ್ರೆ ಬರುತ್ತೆ, ತಗೊಳ್ಳೋದು. ಇಲ್ಲಿ ಬಂದ್ಬಿಟ್ಟು ಚೇಂಜ್ ಬರುತ್ತೆ, ತಗೊಳ್ಳೋದು. ಓಕೆ, ಬೌಲಿಂಗ್ ಮುಗಿಸಿದ್ದಾಯಿತು. ಇಲ್ಲಿದೆ ನೋಡಿ ಸ್ಕೋರ್ಸು. ನನ್ನ ಹೆಸರು ಇದೆ. ಮತ್ತು ರೌಂಡ್ 1, ರೌಂಡ್ 2, ರೌಂಡ್ 3 ಅಂದರೆ 1G, 2G ಮತ್ತು 3G ಅಂತ ಇದೆ. ಟೋಟಲ್ ಆಗಿ ಬಂದ್ಬಿಟ್ಟು ಪಾಯಿಂಟ್ಸ್ ಬಂದ್ಬಿಟ್ಟು 361. ಇವೆಂಟ್ ಹತ್ರ ಬಂದಿದ್ದೀವಿ. ಇಲ್ಲೇ ಮಾಲ್ ಹೊರಗಡೆ ಇತ್ತು ಕೌಂಟ್ ಡೌನ್ ಇವೆಂಟು. ಇನ್ನು 9 o'clock start ಆಗೋದು, ಬಟ್ 6ಇಂದನೇ ಈ ಥರ ಸ್ಟಾಲ್ಸ್ ಎಲ್ಲ ಇದೆ ನೋಡಿ.
ಮತ್ತು ಅಲ್ಲೇನೋ ಶೋ ಬೇರೆ ನಡೀತಾ ಇದೆ. ಮತ್ತು ನಮ್ಮ ಕಂಪ್ನಿ ಕೂಡ ಸ್ಪಾನ್ಸರ್ ಇದೆ ಇದಕ್ಕೆ. この猫はインフルエンサーですか？インフルエンサーですか？はい。TikTok やってる。はい。
肩に乗せてて、
結構有名そうですね。
漢字一文字で寿って入れると僕出てくる。
はい。あ、そうですか。でも TikTok は使わないので、ちょっとすみません。インスタや何があるんですか？
インスタもやってるけど、無料だからあんまり載せてない。
TikTok でどの
A few moments later.
ಅವ್ರು ಹೇಳ್ತಾ ಇದ್ದಾರೆ ಇನ್ಫ್ಲೂಯೆನ್ಸರ್ ಕ್ಯಾಟ್ ಅಂತೆ ನೋಡಿ, 2000 ಇನ್ನ ಏನೋ ಫಾಲೋವರ್ಸ್ ಇದ್ದಾರೆ ಟಿಕ್ಟಾಕಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಟಿಕ್ಟಾಕ್ ಯೂಸ್ ಮಾಡಲ್ಲ. ಇದೇನೋ ಬಂದು ಹೆಗ್ಲು ಮೇಲೆ ಕುತ್ಕೊಳತ್ತಂತೆ ಕ್ಯಾಟು, ಅದೇ ಅಂತ ಇರೋ ಸ್ಪೆಷಾಲಿಟಿ. <laughs> ಚೆನ್ನಾಗಿದೆ.
ಸಂಜೆ ಆಗ್ತಿದ್ದಂಗೆ ಹೊಟ್ಟೆ ಹಸಿಯೋದಕ್ಕೂ ಸ್ಟಾರ್ಟ್ ಆಯಿತು. ಇಂಟ್ರೆಸ್ಟಿಂಗಾಗಿ ಏನೋ ಶವರ್ಮ ಥರ ನೋಡಿದೆ, ಕಬಾಬ್ ಸ್ಯಾಂಡ್ ಅಂತ. ಸೊ ಇಲ್ಲಿ ತೊಗೊಳೋಣ ಅಂತ ಬಂದಿದ್ದೀನಿ.
牛肉食べないんですけど、牛肉入ってるんですか、カバブサンド。はい。
チキンだけ？
はい。
ああ。
お願いします。ありがとうございます。 First time Japan shawarma ಥರ ನೋಡಿದ್ದೀನಿ, ಸೊ ತಗೊಂಡೆ. ಇಲ್ಲೇನಾದರೂ ತೊಗೊಳಕ್ಕಿಂತ ಮುಂಚೆ ಅದು ಬೀಫ್ ಹಾಕಿದ್ಯಾ ಇಲ್ವಾ ಅಂತ ಒಂದ್ಸರಿ ಕೇಳಬೇಕಾಗುತ್ತೆ. ಅದರಿಂದ ಕೇಳ್ತಾ ಇದ್ದೆ ಬೀಫ್ ಹಾಕಿದ್ದಾರೆ ಇದರಲ್ಲಿ ಅಂತ. ಅವರು ಚಿಕನ್ ಆಗಿರೋದ್ರಿಂದ ತೊಂದರೆ ಏನಿಲ್ಲ, ಕಬಾಬ್ ಸ್ಟ್ಯಾಂಡ್ ತೊಗೊಳ್ಳಿ ಅಂತ ಹೇಳಿದ್ರು. ನೋಡಿ ಈ ಥರ ಇದೆ, ಇಷ್ಟೇ ಎಷ್ಟು ಕೊಟ್ಟಿದ್ದಾರೆ, <laughs> 700 ಏನು ಇದಕ್ಕೆ.
ನೆಕ್ಸ್ಟ್ ಇಲ್ಲಿಂದ ಸ್ಕೈ ಲ್ಯಾಂಟರ್ನ್ ಇಸ್ಕೊಳೋಣ ಬನ್ನಿ.
はい、ありがとうございます。こちら1枚で。
はい、1枚です。
こちらにお願いします。あちらで受け取りお願いします。
はい。はい、一人です。一人目さん。はい。
ありがとうございます。
私も。
ಹಾಂ, ಈ ಥರ ಇದೆ ನೋಡಿ. ಅರೆ ಅರೆ ಅರೆ, ಒಂದು ಬಾಟಲ್ಗೆ ಇದರಲ್ಲಿ ಹೀಲಿಯಂ ಗ್ಯಾಸ್ ಥರ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ, ನಮಗೂ ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ, ಮುಂದೆ ತೋರಿಸ್ತೀನಿ. ಫೈನಲಿ ಇಸ್ಕೊಂಡೆ ಆಗಿದೆ. ಈ ಥರ ಇದ್ರ ಮೇಲೆ ಸ್ಕೆಚ್ ಪೆನ್ನಲ್ಲಿ ಬರೆದು ಮೇಲ್ಗಡೆ ಬಿಡೋದು ನೋಡಿ. ಇವರು ಎಲ್ಲ ಏನೋ ಬರಿತಾ ಇದ್ದಾರೆ, ಅವ್ರವ್ರ ಆಸೆಗಳು ಅಥವಾ ಅವ್ರ ವಿಶ್ಗಳು ಏನು ಪೂರೈಸಬೇಕು ಅಂತ. ನಾನು ಸದ್ಯಕ್ಕೆ ಬರೀ 2025 ಅಂತ ಬರ್ದೀನಿ. ಬನ್ನಿ ಮುಂದೆ ಬರೆಯೋಣ, ಇನ್ನು ಟೈಮ್ ಇದೆ ನಮಗೆ. ಓಕೆ, ರೆಡಿ ಆಗಿದೆ ನಮ್ಮದು ಬಲೂನು. ಇಲ್ಲೇ ನೋಡ್ತಾ ಇದ್ದಾರಲ್ಲ, ಇಲ್ಲಿ 2025 ಅಂತ ಬರ್ದೀನಿ. ಈ ಕಡೆ ಜಪಾನಲ್ಲಿ ಕನ್ನಡಿಗ ಅಂತ ಇದೆ. ಸ್ವಲ್ಪ ಕಾ ಬರೆಯೋದು ಹಾಳಾಗ್ಬಿಡ್ತು. ಇನ್ನೊಂದು ಕಡೆ ಮಾಜ್ಡಾ RX-8 ಬರ್ತಿದ್ದೀನಿ, ನನ್ನ ಫೇವ್ರೇಟ್ ಕಾರು, ರೋಟ್ರಿ ಇಂಜಿನು. ಮತ್ತು ಇನ್ನೊಂದು ಕಡೆ ಕುಟುಂಬ ಮತ್ತು ಎಲ್ಲರ ಆರೋಗ್ಯ ಕಾಪಾಡಲಿ ಅಂತ ಅದೊಂದು ಆಸೆ ಅಂತ ಬರ್ತಿದ್ದೀನಿ. ನೆಕ್ಸ್ಟ್ ಇದನ್ನು ಮೇಲ್ಗಡೆ ಬಿಡೋದು ಒಂದೇ ಬಾಕಿ ಇರೋದು. ಕೊನೆಯದಾಗಿ ಇದೊಂದು ಮಾಡಿದೆ ನೋಡಿ, ಜಪಾನ್ ಮ್ಯಾಪ್ ಜೊತೆ ಬೈಕ್ ಬರ್ದಿದ್ದೀನಿ. ಇದರ ಅರ್ಥ ಬಂದ್ಬಿಟ್ಟು ಜಪಾನ್ ಫುಲ್ ಟ್ರಿಪ್ ಮಾಡೋದಂತ ಬೈಕಲ್ಲಿ. ಹೊರಗಡೆ ಬಂದ್ಬಿಟ್ಟು ತುಂಬಾ ಚಳಿ ಇದೆ, ಆಲ್ಮೋಸ್ಟ್ ಲೈಕ್ 2 ಡಿಗ್ರಿ ಸೆಲ್ಸಿಯಸ್ ಇದೆ. ಕೈಯಂತೂ ಫುಲ್ಲು ಫ್ರೀಸ್ ಆಗಿ ಹೋಗ್ಬಿಟ್ಟಿದೆ, ಏನು ಗೊತ್ತಾಗ್ತಾನೆ ಇಲ್ಲ. ಈ ಥರ ಇದೆ ನೋಡಿ. ಓಹ್, ಎಲ್ಲರಿಗೂ Happy new year.
ನೀವೇ ನೋಡ್ತಾ ಇದ್ದೀರಲ್ಲ, ವ್ಯೂ ಮಾತ್ರ ಸಖತ್ತಾಗಿತ್ತು. ಬಟ್ ತೊಂದರೆ ಏನಪ್ಪ ಅಂದರೆ ಸ್ಕೈ ಲ್ಯಾಂಟರ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಹಗ್ಗ ಕಟ್ಟಿದ್ರು. ಅದಕ್ಕೆ ಹಗ್ಗ ಬಂದ್ಬಿಟ್ಟು ತುಂಬಾ ಶಾರ್ಪಾಗಿತ್ತು. ಸೊ ಆರ್ಸೋ ಟೈಮಲ್ಲಿ ಹುಷಾರಾಗಿ ನೋಡ್ಕೊಂಡು ಇಟ್ಕೊಬೇಕು, ಇಲ್ಲಾಂದರೆ ಕೈ ಕೊಯ್ಕೊಂಬಿಡುತ್ತೆ. ಬಟ್ ಏನೇ ಹೇಳಿ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ನಮ್ಮ ವಿಶಸ್ನ ಅದ್ರ ಮೇಲೆ ಬರೆದು ಅದನ್ನು ನೈಟ್ ಸ್ಕೈಯಲ್ಲಿ ನ್ಯೂ ಇಯರ್ಗೆ ಆರಿಸೋದು ನನಗೇನೋ ಒಂದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಮತ್ತು ನಿಮ್ಮ ಹೊಸ ವರ್ಷದ ವಿಶಸ್ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಓಕೆ, ನೀವು ನೋಡಿದ್ರಲ್ಲ ಸ್ಕೈ ಲ್ಯಾಂಟರ್ನ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ಮತ್ತಷ್ಟು ವೀಡಿಯೋಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ವರ್ಷ ನಿಮಗೆಲ್ಲ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಸೈನಿಂಗ್ ಆಫ್, ಜಪಾನಲ್ಲಿ ಕನ್ನಡಿಗ.